ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಖ್ಯಾತ ಸ್ಟಾರ್ ನಟಿ ರಮ್ಯಾ ಅವರು ಲೈವ್ ಬಂದು ದಿಢೀರೆಂದು ಬಿಗ್ ಬಾಸ್ ಗಿಲ್ಲಿ ನಟನಿಗೆ ವಿಶ್ ಮಾಡಿದ್ದಾರೆ ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನೀವು ಕೂಡ ಗಿಲ್ಲಿ ಅವರ ಅಭಿಮಾನಿಗಳಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬಿಗ್ ಬಾಸ್ ಅಂದರೆ ಯಾರು ತಾನೇ ನೋಡಲ್ಲ ಹೇಳಿ? ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯ ವಯಸ್ಸಿನವರಿಗಿಂತ ಕೂಡ ಬಿಗ್ ಬಾಸ್ ನೋಡೋದು ಭಾಳ ಇಷ್ಟ. ಏಕೆಂದರೆ ಗಿಲ್ಲಿ ನಟನಿಗೆ ಭಾಳ ಫ್ಯಾನ್ಸ್ ಬೇಸ್ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಹಾಗಾಗಿ ಗಿಲ್ಲಿ ನಟನಿಗೆ ಹಲವಾರು ಅಭಿಮಾನಿಗಳು ಗಿಲ್ಲಿ ನಟನನ್ನು ನೋಡಲಿಕ್ಕೆ ಕಾಯ್ತಾ ಇರ್ತಾರೆ. ಬಿಗ್ ಬಾಸ್ ಅಂದರೆ ಬಹಳ ಇಷ್ಟ. ಸೊ ಹಾಗಾಗಿ ಸೆಲೆಬ್ರಿಟಿಗಳು ಕೂಡ ಬಿಗ್ ಬಾಸನ್ನು ಸ್ವಲ್ಪ ಜನ ನೋಡ್ತಾರೆ. ಸದ್ಯ ಅದರಲ್ಲೂ ಕೂಡ ಖ್ಯಾತ ನಟಿ ರಮ್ಯಾ ಅವರು ಬಿಗ್ ಬಾಸನ್ನು ಭಾಳ ಅಚ್ಚುಕಟ್ಟಾಗಿ ನೋಡ್ತಾರಂತೆ. ಇವರೇ ಸ್ವತಃ ಹೇಳಿಕೊಂಡಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ನನಗೆ ಗಿಲ್ಲಿ ಫೇವ್ರೆಟ್ ಕಂಟೆಸ್ಟೆಂಟ್, ಸೂಪರಾಗಿ ಆಟ ಆಡ್ತಾನೆ, ಸೂಪರಾಗಿ ಕಾಮಿಡಿಯನ್ನು ಮಾಡ್ತಾನೆ, ಆತನಿಗೆ ಸಪೋರ್ಟ್ ಮಾಡಿ ಎಂದು ಅಭಿಮಾನಿಗಳಿಗೂ ಕೂಡ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸದ್ಯ ಫೇವ್ರೆಟ್ ಕಂಟೆಸ್ಟೆಂಟ್ ಗಿಲ್ಲಿ ನಟನಿಗೆ ಹಲವಾರು ಫ್ಯಾನ್ಸ್ ಬೇಸ್ಗಳು ಸಿಕ್ಕಾಪಟ್ಟೆ ಇದ್ದಾವೆ. ಆ ಗಿಲ್ಲಿ ನಟನನ್ನು ನೋಡಿ ಅನೇಕರು ಕೂಡ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದರೆ ಹಳ್ಳಿಯಿಂದ ಬಂದು ಪ್ರಾಪರ್ಟಿ ಕಾಮಿಡಿಯನ್ನು ಭಾಳ ಸುಂದರವಾಗಿ ಮಾಡ್ತಾನೆ. ಈ ಒಂದು ಕಾಮಿಡಿಗೆ ಅನೇಕ ಜನರು ಮನಸೋತಿದ್ದಾರೆ. ಬಿಗ್ ಬಾಸ್ ವಿನ್ನರ್ ಟ್ರೋಫಿ ಹಿಡಿಯೋದು ಗಿಲ್ಲಿ ನಟ ಎಂದು ಹಲವಾರು ಜನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಕೂಡ ನಟಿ ರಮ್ಯಾ ಅವರು ಕೂಡ ಖುಷಿಯನ್ನು ವ್ಯಕ್ತಪಡಿಸಿದ್ದು, ನನ್ನ ಸಪೋರ್ಟ್ ಗಿಲ್ಲಿಗೆ, ಗಿಲ್ಲಿ ನಟ ಗೆಲ್ಲಬೇಕು ಅಷ್ಟೇ ಅನ್ನೋದನ್ನು ಹೇಳಿದ್ದಾರೆ. ನೀವು ಕೂಡ ಗಿಲ್ಲಿ ನಟನನ್ನು ಒಂದು ಫಾಲೋ ಮಾಡ್ತಾ ಇದ್ದರೆ, ಗಿಲ್ಲಿ ನಟನನ್ನು ಸಪೋರ್ಟ್ ಮಾಡ್ತಾ ಇದ್ದರೆ ತಪ್ಪದೇ ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ ವೀಕ್ಷಕರೇ. ಖ್ಯಾತ ನಟಿ ರಮ್ಯಾ ಅವರಲ್ಲದೆ ಹಲವಾರು ಸೆಲೆಬ್ರಿಟಿಗಳು ಕೂಡ ಗಿಲ್ಲಿ ನಟನಿಗೆ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಸಪೋರ್ಟ್ ಯಾರಿಗೆ ಎಂಬುದನ್ನು ಕಮೆಂಟ್ ಮಾಡಿ. ರಮ್ಯಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.